ಎಲ್ಲ ಮುದ್ದು ಮಕ್ಕಳಿಗೂ ಬೆಳಗಿನ ಶುಭೋದಯಗಳು. ಇಂದು ನಾವು ರಾಘವಾಂಕನ ವಿರಚಿತ 9ನೇ ತರಗತಿಯ 7ನೇ ಗದ್ಯವಾದ ನಿನ್ನ ಮುತ್ತಿನ ಸತ್ತಿಗೆಯನ್ನಿಟ್ಟು ಸಲಹು ಎಂಬ ಪದ್ಯದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಒಮ್ಮೆ ದೇವಸಭೆ ನಡೆದಿದ್ದಾಗ ಇಂದ್ರನು ಭೂಲೋಕದಲ್ಲಿ ಸತ್ಯವಂತ ಅರಸ ಯಾರು ಎಂದು ವಸಿಷ್ಠರಲ್ಲಿ ವಿಚಾರಿಸಿದನು. ಆಗ ಅವನು ಅಯೋಧ್ಯೆಯನ್ನಾಳುತ್ತಿರುವ ಹರಿಶ್ಚಂದ್ರನ ಹೆಸರನ್ನು ಹೇಳಿ ಆತನ ಸತ್ಯನಿಷ್ಠೆಯನ್ನು ವಿವರಿಸಿದನು. ವಸಿಷ್ಠ ಹೇಳಿದ್ದನ್ನೆಲ್ಲ ವಿರೋಧಿಸುವ ಸ್ವಭಾವದವನಾದ ವಿಶ್ವಾಮಿತ್ರ ಅದನ್ನು ಅಲ್ಲಗಳೆದನು. ಸಾಲದ್ದಕ್ಕೆ ಹರಿಶ್ಚಂದ್ರನ ಬಾಯಿಂದ ಸುಳ್ಳನ್ನು ಹೇಳಿಸಿಯೇ ಸಿದ್ಧ ಎಂದು ಪಂಥವೊಡ್ಡಿದನು. ಹರಿಶ್ಚಂದ್ರನು ಲೋಕ ಕಲ್ಯಾಣಾರ್ಥವಾಗಿ ತನ್ನ ಅರಮನೆಯಲ್ಲಿ ನಡೆಸುತ್ತಿದ್ದ ಬಹು ಸುವರ್ಣ ಯಾಗಶಾಲೆಗೆ ವೇಷ ಮರೆಸಿಕೊಂಡು ಬಂದು ಬಹುದೊಡ್ಡ ದಾನವನ್ನು ಕೇಳಿ ಕೊಡಲಾಗದ ಸ್ಥಿತಿಗೆ ಆತನನ್ನು ತಂದೊಡ್ಡಿ ಸತ್ಯವ್ರತಕ್ಕೆ ಭಂಗ ತರಬೇಕೆಂದು ವಿಶ್ವಾಮಿತ್ರನು ಯೋಚಿಸಿದನು. ಆದರೆ ಹರಿಶ್ಚಂದ್ರ ಆತ ಕೇಳಿದಷ್ಟೆಲ್ಲವನ್ನೂ ಭಯಭಕ್ತಿಯಿಂದ ನೀಡಿ ಸೈ ಎನಿಸಿಕೊಂಡನು. ಹೀಗೆ ಮೊದಲ ಪ್ರಯತ್ನದಲ್ಲೇ ಎಡವಿದ ವಿಶ್ವಾಮಿತ್ರ ಹೇಗಾದರೂ ಮಾಡಿ ಆತನನ್ನು ಮಣಿಸಲೇಬೇಕೆಂದುಕೊಂಡು ಇನ್ನೊಂದು ತಂತ್ರವನ್ನು ಹೂಡಿದನು. ಬೇಟೆಯ ನೆವದಲ್ಲಿ ಹರಿಶ್ಚಂದ್ರನನ್ನು ಕಾಡಿನಲ್ಲಿ ಅಲೆದಾಡಿಸಿ ಕಾಡಬೇಕೆಂದು ಯೋಚಿಸಿದನು. ವಿವಿಧ ಮೃಗ ಪಕ್ಷಿಗಳನ್ನು ಸೃಷ್ಟಿಸಿ ನಾಡಿನ ಬೆಳೆಗಳನ್ನು ಕೆಡಿಸುವಂತೆ ಮಾಡಿದರೆ ರೈತಾಪಿ ಜನರು ರಾಜರಿಗೆ ಮೊರೆಯಿಡುತ್ತಾರೆ. ಆಗ ಹರಿಶ್ಚಂದ್ರ ಬೇಟೆಗೆಂದು ಕಾಡಿಗೆ ಬಂದೇ ಬರುತ್ತಾನೆ ಎಂದು ನಿಶ್ಚಯಿಸಿದ ವಿಶ್ವಾಮಿತ್ರ ಕೂಡಲೇ ಕಾರ್ಯಪ್ರವೃತ್ತನಾದನು. ಆತನ ತಪಸ್ಪ್ರಭಾವದಿಂದ ಕಣ್ಮುಚ್ಚಿ ತೆರೆಯುವುದರೊಳಗೆ ನಾನಾ ವಿಧವಾದ ಪ್ರಾಣಿ ಪಕ್ಷಿಗಳು ಹುಟ್ಟಿಕೊಂಡು ನಾಡಿನ ಕೃಷಿ ಭೂಮಿಗೆ ಲಗ್ಗೆ ಇಟ್ಟವು. ಇದರಿಂದಾಗಿ ಎಲ್ಲೆಲ್ಲೂ ಹಾಹಾಕಾರವೆದ್ದಿತು. ರೈತರೆಲ್ಲರೂ ಅರಮನೆಗೆ ಬಂದು ತಮ್ಮ ದೊರೆಯ ಮುಂದೆ ಗೋಳಿಟ್ಟರು. ನಾಡಿನ ಅನ್ನದಾತರ ಮೊರೆಯನ್ನು ತಾಳ್ಮೆಯಿಂದ ಆಲಿಸಿದ ಹರಿಶ್ಚಂದ್ರನು ತನ್ನ ಹೆಂಡತಿ, ಮಗ ಹಾಗೂ ಪರಿವಾರದೊಂದಿಗೆ ಬೇಟೆಗೆ ಹೊರಡಲು ನಿರ್ಧರಿಸಿದನು. ಕಾಡು ದಾರಿಯಲ್ಲಿ ಸಿಗುವ ವಸಿಷ್ಠಾಶ್ರಮಕ್ಕೆ ಭೇಟಿ ನೀಡಿ ಗುರುಗಳ ಆಶೀರ್ವಾದ ಪಡೆದನು. ಅವರಿಂದ, ಅಯ್ಯ, ನೀನು ಕುಲಾಚಾರಕ್ಕೆ ಧಕ್ಕೆಯಾಗದಂತೆ ನಡೆದುಕೋ, ಸತ್ಯನಿಷ್ಠೆಯನ್ನು ಉಳಿಸಿಕೋ, ಮುಂದೆ ದಾರಿಯಲ್ಲಿ ಸಿಗುವ ವಿಶ್ವಾಮಿತ್ರನ ಆಶ್ರಮ ಪ್ರದೇಶಕ್ಕೆ ತಪ್ಪಿಯೂ ಕಾಲಿರಿಸಬೇಡ ಎಂಬ ಎಚ್ಚರಿಕೆಯ ಸೂಚನೆಯನ್ನೂ ಪಡೆದು ಪರಿವಾರದೊಂದಿಗೆ ಬೇಟೆಗೆ ಹೊರಟನು. ಬೇಟೆಯನ್ನು ಆಡುತ್ತಾ ಅವನು ಅವನಿಗೇ ಅರಿವಿಲ್ಲದಂತೆ ವಿಶ್ವಾಮಿತ್ರನ ತಪೋವನವನ್ನು ಪ್ರವೇಶಿಸಿದನು. ಆಗ ವಿಶ್ವಾಮಿತ್ರನು ಹರಿಶ್ಚಂದ್ರನನ್ನು ಪರೀಕ್ಷಿಸಲು ತನ್ನ ಕೋಪದಿಂದ ಗಾನರಾಣಿಯರನ್ನು ಸೃಷ್ಟಿಸಿ ಸರ್ವ ಬುದ್ಧಿಗಳನ್ನೂ ಬಳಸಿ ಅವನನ್ನು ಮರುಳು ಮಾಡುತ್ತೀರಿ ಎಂದು ಹೇಳಿ ಹರಿಶ್ಚಂದ್ರನ ಬಳಿಗೆ ಕಳುಹಿಸಿದನು. ಮುಂದೇನಾಯಿತೆಂಬುದನ್ನು ಇಲ್ಲಿ ಆಯ್ಕೆ ಮಾಡಿದ ಪದ್ಯಗಳು ತಿಳಿಸುತ್ತವೆ. ಸಂದ ಕಾರಿರುಳು ಕನ್ಯೆಯರು ಹಗಲಂ ನೋಡಲೆಂದು ಬಂದರೋ, ಹೀಗೆ ಒದಗಿ ಬಂದ ಕತ್ತಲೆಯ ರಾತ್ರಿಯಲ್ಲಿ ಅಥವಾ ಮಳೆಗಾಲದ ಕಡುರಾತ್ರಿಯಲ್ಲಿ ಕನ್ಯೆಯರು ಹಗಲನ್ನು ನೋಡಲೆಂದು ಬಂದರೋ ಎಂಬಂತೆ ಸುರಾಸುರರ್ ಅಬುದಿಯಂ ಮಥಿಸುವಂದು ಹೊಸ ವಿಷದ ಹೊಗೆ ಹೊಯ್ದು ಕಗ್ಗನೆ ಕಂದಿ ಜಲದೇವಿಯರು ಮನದಲ್ಲಿ ನೊಂದು ಮಾನಿಸರ್ ಆದರೋ. ದೇವತೆಗಳು ಮತ್ತು ರಾಕ್ಷಸರು ಸಮುದ್ರವನ್ನು ಮಂಥನ ಮಾಡುವ ಸಂದರ್ಭದಲ್ಲಿ ಹೊರಬಂದ ಹೊಸ ವಿಷದ ಹೊಗೆಯು ಸುರಿದು ಕಪ್ಪಾಗಿ ಕಳಹೀನವಾಗಿ ಜಲದೇವತೆಗಳು ನೊಂದು ಮನುಷ್ಯರಾದರೋ ಎಂಬಂತೆ. ಕಮಲಜಂ ನೀಲದಿಂದ ಮಾಡಿದ ಸಾಲಭಂಜಿಕೆಗಳ್ ಒದವಿ ಜೀವಂ ತಳೆದವೋ ಎನಿಪ್ಪ ಅಂದದಿಂ. ಕಮಲಜಂ ಅಂದರೆ ಬ್ರಹ್ಮ, ಬ್ರಹ್ಮನು ನೀಲಿ ಬಣ್ಣದಿಂದ ಮಾಡಿದ, ನೀಲಿ ಬಣ್ಣದಿಂದ ರೂಪಿಸಿದಂತಹ ಸಾಲಭಂಜಿಕೆಗಳು ಅಂದರೆ ವಿಗ್ರಹಗಳು, ವಿಗ್ರಹಗಳು ಹುಟ್ಟಿ ಜೀವವನ್ನು ಪಡೆದವೋ ಎನ್ನಿಸುವಂತೆ. ಬಂದರ್ ಅಂಗನೆಯರ್ ಅವನೀಶನೆಡೆಗೆ. ಬಂದರು ಅಂಗನೆಯರು, ಅಂಗನೆಯರು ಅಂದರೆ ಗಾನರಾಣಿಯರು, ವಿಶ್ವಾಮಿತ್ರ ಸೃಷ್ಟಿಸಿದಂತಹ ಗಾನರಾಣಿಯರು ಅವನೀಶನೆಡೆಗೆ, ಅವನೀಶ ಅಂದರೆ ಹರಿಶ್ಚಂದ್ರನ ಕಡೆಗೆ ಬಂದರು. ಹೀಗೆ ಒದಗಿ ಬಂದ ಕತ್ತಲೆಯ ರಾತ್ರಿಯಲ್ಲಿ ಕನ್ಯೆಯರು ಹಗಲನ್ನು ನೋಡಲೆಂದು ಬಂದರೋ ಎಂಬಂತೆ ದೇವತೆಗಳು ರಾಕ್ಷಸರು ಸಮುದ್ರ ಮಂಥನ ಮಾಡುವ ಸಂದರ್ಭದಲ್ಲಿ ಹೊರಬಂದ ಹೊಸ ವಿಷದ ಹೊಗೆಯು ಸುರಿದು ಕಪ್ಪಾಗಿ ಕಳಹೀನವಾಗಿ ಜಲದೇವತೆಗಳು ನೊಂದು ಮನುಷ್ಯರಾದರೋ ಎಂಬಂತೆ ಬ್ರಹ್ಮನ ನೀಲಿ ಬಣ್ಣದಿಂದ ಮಾಡಿದ ವಿಗ್ರಹಗಳು ಹುಟ್ಟಿ ಜೀವವನ್ನು ಪಡೆದವೋ ಎನ್ನಿಸುವಂತಹ ರೀತಿಯಲ್ಲಿ ವಿಶ್ವಾಮಿತ್ರನು ಸೃಷ್ಟಿಸಿದ ಗಾನರಾಣಿಯರು ಹರಿಶ್ಚಂದ್ರನ ಕಡೆಗೆ ಬಂದರು. ಮಾಯದ ಅಬಲೆಯರು ಕಾಣುತ್ತಾ, ಮಾಯದ ಅಬಲೆಯರು ಅಂದರೆ ಬಾಲೆಯರು, ಹೆಣ್ಣು ಮಕ್ಕಳು, ಮಹಾರಾಜ ಹರಿಶ್ಚಂದ್ರನನ್ನು ಕಂಡು ಮಜು, ಮಜು ಅಂದರೆ ಉತ್ತಮನು, ಇದು ಹೊಗಳಿಕೆಯ ಒಂದು ಪದ. ಭಾಪು ಶಭಾಷ್, ಅಧಟರಾಯ ಶೂರ ಪರಾಕ್ರಮಿ ರಾಜ, ಮಜರೇ ರಾಯ ಉತ್ತಮನಾದ ರಾಜ, ರಾಯ ದಳವುಳಕಾರ ಶತ್ರುರಾಜರನ್ನು ಸೂರೆ ಮಾಡುವವನು, ರಾಯ ಕಂಟಕ ಶತ್ರುರಾಜರುಗಳಿಗೆ ಕಂಟಕ ಪ್ರಾಯನಾದವನು, ರಾಯ ಜಗಜಟ್ಟಿ ರಾಜರಲ್ಲಿ ಜಗಜ್ಜಟ್ಟಿಯಾದವನು, ರಾಯ ದಲ್ಲಣ ಶತ್ರುರಾಜರನ್ನು ತಲ್ಲಣಗೊಳಿಸುವವನು, ರಾಯ ಕೋಲಾಹಲ ಶತ್ರುರಾಜರಲ್ಲಿ ಕೋಲಾಹಲ ಭಯವನ್ನು ಉಂಟು ಮಾಡುವವನು, ರಾಯ ಭುಜಬಲ ಭೀಮ ಭೀಮನಂತಹ ಭುಜಬಲವುಳ್ಳವನು, ರಾಯ ಮರ್ದನ ಶತ್ರುರಾಜರನ್ನ ಮರ್ದಿಸುವವನು, ರಾಯ ಜೀಯ ರಾಜರುಗಳಿಗೆ ಒಡೆಯನಾದಂಥವನು, ಸ್ಥಿರಂಜೀವಿ ಚಿರಂಜೀವಿಯಾಗು ಅಮರನಾಗು, ಎಂದು ಕೀರ್ತಿಸಿ, ಎಂದು ಕೀರ್ತಿಸಿ, ಎಂದು ಹಾಡಿ ಹೊಗಳಿ ಗಾಣನಾಯಕಿಯರ್ ಒಲಿದು, ಗಾನನಾಯಕಿಯರು ಆ ಹೆಣ್ಣು ಮಕ್ಕಳು ಪ್ರೀತಿಯಿಂದ ರಾಜನನ್ನು ಕಂಡು ದಂಡಿಗೆ ವಿಡಿದು, ದಂಡಿಗೆ ಅಂದರೆ ಒಂದು ತಂತಿವಾದ್ಯ, ತಂತಿವಾದ್ಯವನ್ನು ಹಿಡಿದು ಪೊಡಮಟ್ಟು ಹಾಡಲ್ ಉದ್ಯೋಗಿಸಿದರು. ರಾಜನಿಗೆ ನಮಸ್ಕರಿಸಿ ಹಾಡಲು ಪ್ರಾರಂಭಿಸಿದರು. ಮಾಯದ ಬಾಲೆಯರು ರಾಜನನ್ನು, ಹರಿಶ್ಚಂದ್ರ ಮಹಾರಾಜನನ್ನು ಕಂಡು ಉತ್ತಮನು, ಶಹಬಾಷ್, ಶೂರ ಪರಾಕ್ರಮಿ ರಾಜ, ಉತ್ತಮರಾದ ರಾಜ, ಶತ್ರು ರಾಜರನ್ನು ಸೂರೆ ಮಾಡುವವನು, ಶತ್ರು ರಾಜರುಗಳಿಗೆ ಕಂಟಕ ಪ್ರಾಯನಾದವನು, ರಾಜರಲ್ಲಿ ಜಗಜ್ಜಟ್ಟಿಯಾದವನು, ಶತ್ರು ರಾಜರನ್ನು ತಲ್ಲಣಗೊಳಿಸುವವನು, ಶತ್ರು ರಾಜರಲ್ಲಿ ಕೋಲಾಹಲ ಭಯವನ್ನು ಉಂಟು ಮಾಡುವವನು, ಭೀಮನಂತಹ ಭುಜ ಬಲವುಳ್ಳವನು, ಶತ್ರು ರಾಜರನ್ನು ಮರ್ದಿಸುವವನು, ಈ ರೀತಿಯಾಗಿ ಚಿರಂಜೀವಿಯಾಗು, ಅಮರನಾಗು ಎಂದು ಹಾಡಿ ಹೊಗಳುತ್ತಾ ಗಾನದ ನಾಯಕಿಯರು ಪ್ರೀತಿಯಿಂದ ರಾಜನನ್ನು ಕಂಡು ತಂತಿ ವಾದ್ಯವನ್ನು ಹಿಡಿದು ಹಾಡುತ್ತಾ ರಾಜನಿಗೆ ನಮಸ್ಕರಿಸಿ ಹಾಡಲು ಪ್ರಾರಂಭಿಸಿದರು. ಎಕ್ಕಲವ ಬಳಿ ಬಿಡಿದು ಸುತ್ತಿದ ಆಸರನು, ಎಕ್ಕಲ ಅಂದರೆ ಇಲ್ಲಿ ಕಾಡು ಹಂದಿ, ಕಾಡು ಹಂದಿಯ ದಾರಿಯನ್ನು ಹಿಂಬಾಲಿಸಿ ಹುಡುಕಿಕೊಂಡು ಹೋಗಿ ಅದರಿಂದ ಬಂದ ಬಳಲಿಕೆಯನ್ನು, ದಣಿವನ್ನು ಅಥವಾ ಆಯಾಸವನ್ನು, ಮುನಿರಕ್ಕಸನ ಬನಕೆ ಬಂದ ಅಂಜಿಕೆಯನು, ಮುನಿ ಅಂದರೆ ಇಲ್ಲಿ ವಿಶ್ವಾಮಿತ್ರ, ವಿಶ್ವಾಮಿತ್ರನ ಬನಕ್ಕೆ ಉದ್ಯಾನವನಕ್ಕೆ ಬಂದ ಅಂಜಿಕೆಯನ್ನು, ಎರಡನೆಯ ಮುಕ್ಕಣ್ಣನ್ ಎನಿಪ ಗುರುವಾಜ್ಞೆಗೆಟ್ಟ ಅಳಲನ್, ಎರಡನೇ ಶಿವನೆನಿಸಿರುವಂತಹ ಗುರು ವಸಿಷ್ಠರ ಆಜ್ಞೆಯನ್ನು ಮೀರಿದ ದುಃಖವನ್ನು, ಅಲ್ಲದೆ ಕನಸ ಕಂಡ ಭಯವ ಮಿಕ್ಕು ಮರೆವಂತೆ ಅಡಸಿ ಕವಿವ, ಹಾಗೂ ಕಾಡಿನಲ್ಲಿ ಕನಸು ಕಂಡ ಭಯವನ್ನು ಅತಿಶಯವಾಗಿ ಮರೆಯುವಂತೆ ಪ್ರಾಪ್ತವಾಗಿ ಆವರಿಸಿದ ಗತಿಗಳ ಸೊಗಸನಕ್ಕಿಸದೆ, ಗತಿ ಅಂದರೆ ಇಲ್ಲಿ ಸಂಗೀತದ ತಾಳ ಲಯ ಗತಿಗಳ ಸೊಗಸನ್ನು ಅಡಗಿಸಿಕೊಳ್ಳದೆ, ಸಮಯೋಚಿತದ ಪಸಾಯಕ್ಕೆ ಮನವುಕ್ಕಿ ಸರ್ವಾಭರಣಮಂ ಗಾಣರಾಣಿಯರಿಗೆ ಇತ್ತನು ಹರಿಶ್ಚಂದ್ರನು. ಸಮಯೋಚಿತವಾದ ಬಹುಮಾನವಾಗಿ ಮನದಲ್ಲಿ ಸಂತಸಗೊಂಡು ಸರ್ವ ಆಭರಣಗಳನ್ನು ಗಾನರಾಣಿಯರಿಗೆ ಪ್ರೀತಿಯಿಂದ ಹರಿಶ್ಚಂದ್ರನು ಕೊಟ್ಟನು. ಬೇಟೆಗಾಗಿ ಕಾಡು ಹಂದಿಯ ದಾರಿಯನ್ನು ಹಿಂಬಾಲಿಸಿ ಹುಡುಕಿಕೊಂಡು ಹೋಗಿ ಅದರಿಂದ ಬಂದ ಆಯಾಸವನ್ನು, ವಿಶ್ವಾಮಿತ್ರನ ಬನಕ್ಕೆ ಬಂದ ಅಂಜಿಕೆಯನ್ನು, ಎರಡನೇ ಶಿವನು ಎನಿಸಿದ ಗುರು ವಸಿಷ್ಠನ ಆಜ್ಞೆಯನ್ನು ಮೀರಿದ ದುಃಖವನ್ನು ಹಾಗೂ ಕಾಡಿನಲ್ಲಿ ಕನಸು ಕಂಡ ಭಯವನ್ನು ಅತಿಶಯವಾಗಿ ಮರೆಯುವಂತೆ ಪ್ರಾಪ್ತವಾಗಿ ಆವರಿಸಿದ ಸಂಗೀತದ ತಾಳ ಲಯ ಗತಿಗಳ ಸೊಗಸನ್ನು ಅಡಗಿಸಿಕೊಳ್ಳದೆ ಸಮಯೋಚಿತವಾಗಿ ಗಾನರಾಣಿಯರ ನೃತ್ಯಕ್ಕೆ ಮನಸೋತು ಸಂತಸಗೊಂಡು ತನ್ನ ಸರ್ವಾಭರಣಗಳನ್ನು ಹರಿಶ್ಚಂದ್ರನು ಪ್ರೀತಿಯಿಂದ ಬಹುಮಾನವಾಗಿ ಕೊಟ್ಟನು. ಬಡತನದ ಹೊತ್ತು ಆನೆ ದೊರಕಿ ಫಲವೇನು? ಬಡತನದ ಸಮಯದಲ್ಲಿ ಆನೆ ದೊರೆತು ಫಲವೇನು? ನೀರ್ ಅಡಸಿರ್ದ ಹೊತ್ತು ಆಜ್ಯ ದೊರಕಿ ಫಲವೇನು? ನೀರಡಸಿ ಅಂದರೆ ಬಾಯಾರಿಕೆಯಾದ ಸಮಯದಲ್ಲಿ ತುಪ್ಪವು ದೊರೆತು ಫಲವೇನು? ರುಜೆ ಅಡಸಿ ಕೆಡೆದಿಹ ಹೊತ್ತು ರಂಭೆ ದೊರೆಕೊಂಡಲ್ಲಿ ಫಲವೇನು? ರೋಗ ಬಂದು ಬಿದ್ದಿರುವಂತಹ ಸಮಯದಲ್ಲಿ ರಂಭೆ ದೊರೆತರೆ ಫಲವೇನು? ಸಾವ ಹೊತ್ತು ಪೊಡವಿಯ ಒಡೆತನ ದೊರಕಿ ಫಲವೇನು? ಸಾಯುವ ಸಮಯದಲ್ಲಿ ಭೂಮಿಯ ಅಥವಾ ರಾಜ್ಯದ ಅಧಿಕಾರ ದೊರಕಿದರೆ ಫಲವೇನು? ಕಡು ಬಿಸಿಲು ಹೊಡೆದು ಬೆಂಡಾಗಿ ಬೀಳ್ವ ಯಮಗೆ, ಕಡು ಬಿಸಿಲಿನಲ್ಲಿ ಬಳಲಿ ಬೆಂಡಾಗಿ ಬೀಳುವ ಸಮಯದಲ್ಲಿ ನಮಗೆ ನೀನ್ ಒಲಿದು ಮಣಿದೊಡಗೆಗಳನ್ ಇತ್ತು ಫಲವೇನು? ನೀನು ಆಭರಣಗಳನ್ನು ಕೊಟ್ಟು ಫಲವೇನು? ಭೂಪಾಲ ಹೇಳ್ ಎನ್ನುತ್ತಾ ಮತ್ತೆ ಇಂತೆಂದರು. ಭೂಪಾಲ ಅಂದರೆ ಇಲ್ಲಿ ಭೂಮಿಯ ಒಡೆಯ ಹರಿಶ್ಚಂದ್ರ, ಹೇಳು ಎನ್ನುತ್ತಾ ಗಾನರಾಣಿಯರು ಹೀಗೆ ಹೇಳಿದರು. ಬಡತನದ ಸಮಯದಲ್ಲಿ ಆನೆ ದೊರಕಿದರೆ ಫಲ ಏನು? ಬಾಯಾರಿಕೆಯ ಸಮಯದಲ್ಲಿ ತುಪ್ಪವು ದೊರೆತು ಫಲವೇನು? ರೋಗ ಬಂದು ಬಿದ್ದಿರತಕ್ಕಂತಹ ಸಮಯದಲ್ಲಿ ರಂಭೆ ದೊರೆತರೆ ಫಲವೇನು? ಸಾಯುವ ಸಮಯದಲ್ಲಿ ರಾಜ್ಯದ ಅಧಿಕಾರ ದೊರಕಿದರೆ ಫಲವೇನು? ಕಡು ಬಿಸಿಲಿನಲ್ಲಿ ಬಳಲಿ ಬೆಂಡಾದ ಸಮಯದಲ್ಲಿ ನಮಗೆ ನೀನು ಆಭರಣಗಳನ್ನು ಕೊಟ್ಟರೆ ಫಲ ಏನು ಹೇಳು ಭೂಮಿಯ ಒಡೆಯನಾದ ಹರಿಶ್ಚಂದ್ರನೇ ಎಂದು ಗಾನರಾಣಿಯರು ಹೇಳುತ್ತಾ ಮತ್ತೆ ಹೀಗೆಂದರು. ಕಡಲೊಳ್ ಆಳ್ವಂಗೆ ತೆಪ್ಪವನು, ಸಮುದ್ರದಲ್ಲಿ ಮುಳುಗುವವನಿಗೆ ತೆಪ್ಪವನ್ನು, ದಾರಿದ್ರ್ಯಂಗೆ ಕಡವರವನ್, ದರಿದ್ರ ಅಂದರೆ ಬಡವ, ಬಡವನಿಗೆ ಚಿನ್ನವನ್ನು ಅಥವಾ ನಿಧಿಯನ್ನು, ಅತಿ ರೋಗಿಗೆ ಅಮೃತಮಂ ಕೊಟ್ಟಡೆ, ಅತಿ ರೋಗಿ ಅಂದರೆ ಅತಿಯಾದ ಕಾಯಿಲೆಯಿಂದ ಬಳಲುವವನಿಗೆ ಅಮೃತವನ್ನು ಕೊಟ್ಟರೆ, ಅವರ್ ಅಡಿಗಡಿಗೆ ಅದಾವ ಹರುಷವನ್ನೈದುತಿಪ್ಪರ್, ಅವರು ಅದೆಷ್ಟು ಅಪರಿಮಿತ ಸಂತೋಷವನ್ನು ಹೊಂದುವರು. ಅವರಂ ಪೋಲ್ವರ್, ಅವರನ್ನು ಹೋಲುವವರು ನಾವು. ಈ ಪೊತ್ತಿನ ಸುಡು ಸುಡುನೇ ಸುಡುವ, ಈ ಹೊತ್ತಿನಲ್ಲಿ ಅಂದರೆ ಈ ಸಮಯದಲ್ಲಿ ಸುಡು ಸುಡುನೇ ಸುಡುವಂತಹ ಬಿರು ಬಿಸಿಲ ಸೆಕೆ ಉಸುರ ಬಿಸಿ ಹೊಡೆದುದು, ಬಿರು ಬಿಸಿಲಿನ ಸೆಕೆಯಲ್ಲಿ ಬಿಸಿಯಾದ ಉಸಿರು ಬಂದು ಉರಿ ಹತ್ತಿ ಬಾಯಿ ಬತ್ತಿ ಡಗೆ ಸುತ್ತಿ ಸಾವ್ ಅಡಸುತ್ತಿದೆ.
ಈ ಸಮಯದಲ್ಲಿ ಉರಿ ಹತ್ತಿ ಬಿಸಿ ಹೆಚ್ಚಾಗಿ ಬಾಯಿ ಬತ್ತಿ ಹೋಗಿ ಬಿಸಿಲ ಜಳದಿಂದ ಅದರ ಕಾವಿನಿಂದ ಸಾವು ಆವರಿಸುತ್ತಿದೆ. ನಿನ್ನ ಮುತ್ತಿನ ಸತ್ತಿಗೆಯನ್ ಇತ್ತು ಸಲಹು ಭೂಭುಜ ಎಂದರು. ಈ ಸಮಯದಲ್ಲಿ ನಿನ್ನ ಮುತ್ತಿನ ಸತ್ತಿಗೆಯನ್ನು ಅಂದರೆ ರಾಜಲಾಂಛನವಾದ ಛತ್ರಿಯನ್ನು ಕೊಟ್ಟು ನಮ್ಮನ್ನು ಕಾಪಾಡು ರಾಜ ಹರಿಶ್ಚಂದ್ರ ಎಂದು ಗಾನರಾಣಿಯರು ಕೇಳಿಕೊಂಡರು. ರವಿಕುಲದ ಪೀಳಿಗೆಯೊಳ್ ಒಗೆದ ರಾಯರ್ಗೆ, ಸೂರ್ಯವಂಶದ ಪರಂಪರೆಯಲ್ಲಿ ತಲೆಮಾರಿನಲ್ಲಿ ಹುಟ್ಟಿದ ಜನಿಸಿದ ರಾಜರಿಗೆ ಪಟ್ಟವ ಕಟ್ಟುವಂದು ಇದಿಲ್ಲದಡೆ ಅರಸುತನ ಸಲ್ಲದು. ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ಅಥವಾ ಸಂದರ್ಭದಲ್ಲಿ ಇದು ಅಂದರೆ ಈ ಸತ್ತಿಗೆಯು ಇಲ್ಲದಿದ್ದರೆ ಅರಸುತನ, ಅರಸುತನ ಅಂದರೆ ದೊರೆತನ ಲಭಿಸುವುದಿಲ್ಲ ಅಥವಾ ಶೋಭಿಸುವುದಿಲ್ಲ. ಅವನಿಯೊಳ್ ಯುದ್ಧ ರಂಗದೊಳ್ ಇದಂ ಕಂಡ ಹಗೆಗಳ್ ನಿಲ್ಲರ್. ಭೂಮಿಯಲ್ಲಿ ಯುದ್ಧ ರಂಗದಲ್ಲಿ ಇದನ್ನು ಕಂಡ ಅಥವಾ ಇದನ್ನು ನೋಡಿದ ಶತ್ರುಗಳು ನಿಲ್ಲುವುದಿಲ್ಲ. ಅದರ ಕೆಳಗೆ ಕವಿವ ನೆಳಲೊಳಗೆ ಆವನಿರ್ದನ್ ಆತಂಗೆ. ಅದರ ಕೆಳಗೆ ಅಂದರೆ ಆ ಸತ್ತಿಗೆಯ ಕೆಳಗೆ, ಛತ್ರಿಯ ಕೆಳಗೆ ಆವರಿಸಿರುವ ನೆರಳಿನಲ್ಲಿ ಯಾರು ಇರುವರೋ ಅಥವಾ ಯಾವನು ಆ ನೆರಳಿನಲ್ಲಿ ಆಶ್ರಯವನ್ನು ಪಡೆಯುತ್ತಾನೆಯೋ ಆತನಿಗೆ ತಾನ್ ತವಿಲ್ ಎಡರು ಬಡತನಂ ರೋಗ ಅಪಕೀರ್ತಿ. ತಾಂತವಿಲ್ ಅಂದರೆ ತೊಂದರೆ ಅಥವಾ ವಿಪತ್ತು, ಎಡರು ಅಡಚಣೆಗಳು ಅಥವಾ ಅಡ್ಡಿಗಳು, ಬಡತನಂ ಬಡತನವು, ರೋಗ ಅಪಕೀರ್ತಿ, ರೋಗ ಕಾಯಿಲೆ, ಅಪಕೀರ್ತಿ ಕೆಟ್ಟ ಹೆಸರು, ಪರಿಭವ ಭಯಂ ಹರಿವುದು, ಪರಿಭವ ಅಂದರೆ ಸೋಲು, ಭಯವು ಇಲ್ಲದಾಗುವುದು. ಇದನ್ ಅಳಿದಳಿದು ಸತ್ತಿಗೆಯ ಕೊಡಬಹುದೇ ಹೇಳ್ ಎಂದನು. ಇದನ್ನು ನೀವು ತಿಳಿದು ತಿಳಿದು ರಾಜಲಾಂಛನವಾದ ಛತ್ರಿಯನ್ನು ಅಥವಾ ಸತ್ತಿಗೆಯನ್ನು ಕೊಡಲು ಸಾಧ್ಯವೇ ಹೇಳಿ ಎಂದು ಹರಿಶ್ಚಂದ್ರನು ಗಾನರಾಣಿಯರನ್ನು ಕೇಳಿದನು. ಸೂರ್ಯವಂಶದ ಪರಂಪರೆಯಲ್ಲಿ ಹುಟ್ಟಿದ ರಾಜನಿಗೆ ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ಈ ಸತ್ತಿಗೆಯು ಇಲ್ಲದಿದ್ದರೆ ದೊರೆತನವು ಲಭಿಸುವುದಿಲ್ಲ. ಯುದ್ಧದಲ್ಲಿ ಅಥವಾ ಯುದ್ಧರಂಗದಲ್ಲಿ ಇದನ್ನು ಕಂಡ ಶತ್ರುಗಳು ನಿಲ್ಲುವುದಿಲ್ಲ. ಈ ಸತ್ತಿಗೆಯ ಕೆಳಗೆ ಯಾರು ನೆರಳನ್ನು ಪಡೆಯುತ್ತಾರೆಯೋ ಆತನಿಗೆ ತೊಂದರೆ, ಅಡಚಣೆಗಳು, ಬಡತನ, ರೋಗ, ಕೆಟ್ಟ ಹೆಸರು, ಸೋಲು, ಭಯವೂ ಇಲ್ಲದಾಗುವುದು. ಇದನ್ನು ನೀವು ತಿಳಿದು ತಿಳಿದು ರಾಜಲಾಂಛನವಾದ ಛತ್ರಿಯನ್ನು ಕೊಡಲು ಸಾಧ್ಯವೇ ಹೇಳಿ ಎಂದು ಹರಿಶ್ಚಂದ್ರನು ಗಾನರಾಣಿಯರನ್ನು ಕೇಳಿದನು. ನಯದೊಳ್ ಎಲ್ಲವಂ ಕೊಡಬಹುದು ಬಿಡಬಹುದು. ಪ್ರೀತಿಯಿಂದ ಎಲ್ಲವನ್ನು ಕೊಡಬಹುದು ಅಥವಾ ಬಿಡಬಹುದು. ಜನನಿಯಂ ಜನಕನಂ ನಲ್ಲಳಂ ದೈವವಂ ಮನವಾರೆ ನಂಬಿ ನಚ್ಚಿರ್ದ ಪರಿವಾರಮಂ ಕೊಡುವ ಬಿಡುವ. ಜನನಿ ಅಂದರೆ ತಾಯಿ, ತಂದೆಯನ್ನು, ಸತಿಯನ್ನು, ದೈವವನ್ನು ಅಂದರೆ ದೇವರನ್ನು ಮನಸಾರೆ ನಂಬಿ ವಿಶ್ವಾಸವಿಟ್ಟ ಪರಿವಾರವನ್ನು ಅಥವಾ ಕುಟುಂಬವನ್ನು ಕೊಡುವ ಬಿಡುವ. ಅತಿ ಕಲಿಗಳು ಜನರೊಳಗೆ ಜನಿಸರ್ ಎಂದೆನಲು, ಅತಿಯಾದ ಶೂರರು ಜನರಲ್ಲಿ ಅಂದರೆ ಈ ಲೋಕದಲ್ಲಿ ಜನಿಸರು ಎಂದು ಹೇಳಲು, ಆಗ ಗಾನರಾಣಿಯರು ಹರಿಶ್ಚಂದ್ರನನ್ನು ಕುರಿತು ಹೀಗೆ ಹೇಳುತ್ತಾರೆ. ನೀನು ಈಗ ಪೇಳ್ದ ಅನಿತರೊಳು ಬೇಡಿದರೆ ಕೊಡಬೇಡ. ಮಹಾರಾಜ, ನೀನು ಈಗ ಹೇಳಿದ ಅನಿತರಲ್ಲಿ ಅಥವಾ ರಾಜರಲ್ಲಿ ಬೇಡಿದರೆ ಕೊಡಬೇಡ. ಕೊಡೆಯನ್ ಈಯನೆ ಲೋಭವೇಕೆ ಅರಸ ಎನ್ನಲ್. ಈ ಕೊಡೆಯನ್ನು ಅಂದರೆ ಈ ಸತ್ತಿಗೆಯನ್ನು ಕೊಡು ಎಂದರೆ ಲೋಭ, ದುರಾಸೆ ಏಕೆ ಅರಸ ಎಂದು ಕೇಳಲು, ಇದಲ್ಲದೆ ಬೇರೆ ಮಾತೆ ಪಿತರಿಲ್ಲ ಎಂದರು. ಆಗ ಅರಸ ಹರಿಶ್ಚಂದ್ರನು ಇದಲ್ಲದೆ ಬೇರೆ ತಂದೆ ತಾಯಿಯರು ಇಲ್ಲ ಎಂದನು. ಅತಿಯಾದ ಪ್ರೀತಿಯಿಂದ ಎಲ್ಲವನ್ನು ಕೊಡಬಹುದು ಅಥವಾ ಬಿಡಬಹುದು. ತಾಯಿಯನ್ನು, ತಂದೆಯನ್ನು, ಸತಿಯನ್ನು, ದೇವರನ್ನು ಮನಸಾರೆ ನಂಬಿ ವಿಶ್ವಾಸವಿಟ್ಟ ಕುಟುಂಬವನ್ನು ಕೊಡುವ ಬಿಡುವ ಅತಿ ಶೂರರು ಈ ಲೋಕದಲ್ಲಿ ಜನಿಸರು ಎಂದು ಹರಿಶ್ಚಂದ್ರನು ಹೇಳಿದಾಗ ಗಾನರಾಣಿಯರು ಹೀಗೆ ಹೇಳಿದರು. ಮಹಾರಾಜ, ನೀನು ಈಗ ಹೇಳಿದ ರಾಜರಲ್ಲಿ ಬೇಡಿದರೆ ಅದನ್ನು ಕೊಡಬೇಡ. ಆದರೆ ನಾನು ಕೇಳುತ್ತಿರುವ ಸತ್ತಿಗೆಯನ್ನು ಕೊಡು ಎಂದರೆ ಅದಕ್ಕೆ ದುರಾಸೆ ಏಕೆ ಎಂದು ಹೇಳಿದಾಗ ಅರಸ ಹರಿಶ್ಚಂದ್ರನು ಇದಿಲ್ಲದೆ ಬೇರೆ ತಂದೆ ತಾಯಿಯರು ಇಲ್ಲ ಎಂದನು. ಲೋಗರಿಗೆ ಕೊಡಬಾರದಾಗಿ ಸತಿ, ಈ ಸತ್ತಿಗೆಯನ್ನು ಜನರಿಗೆ ಕೊಡಬಾರದು. ವಂಶಗತವಾಗಿ ಬಂದುದರಿಂದ ತಂದೆ, ವಂಶ ಪಾರಂಪರ್ಯದಿಂದ ಬಂದಿದ್ದರಿಂದ ಇದು ತಂದೆಯು. ಪಟ್ಟವ ಕಟ್ಟುವಾಗಲ್ ಅರ್ಜಿಸಿಕೊಂಬುದಾಗಿ ದೈವಂ, ರಾಜನಿಗೆ ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ಪೂಜಿಸಿಕೊಳ್ಳುವುದರಿಂದ ಇದು ದೇವರು. ನೆಳಲ್ ತಂಪನ್ನ ಒಸೆದು ಈವುದಾಗಿ ಸಾಗಿಸುವ ತಾಯ್, ನೆರಳಿನ ತಂಪನ್ನು ಸೊಗಸಾಗಿ ಕೊಡುವುದರಿಂದ ಇದು ಪೋಷಿಸುವ ತಾಯಿಯು. ದುರದೊಳ್ ಅರಿಗಳನ್ ನಡುಗಿಸುವುದಾಗಿ ಚದುರಂಗ ಬಲ ಎನಿಸಿತು ಈ ಛತ್ರ. ಯುದ್ಧರಂಗದಲ್ಲಿ ಶತ್ರುಗಳನ್ನು ನಡುಗಿಸುವುದರಿಂದ ಈ ಸತ್ತಿಗೆಯು, ಈ ಛತ್ರಿಯು ಚದುರಂಗ ಬಲ ಎನಿಸಿಕೊಂಡಿದೆ. ಇದನ್ ನರಿದು ಅರಿದು ಬೇಡುವರನ್ ಅತಿ ಮರುಳರ್ ಎನ್ನರೆ ಮೂಜಗದೊಳ್. ಇದನ್ನು ತಿಳಿದು ತಿಳಿದು ಬೇಡುವವರನ್ನು ಅಥವಾ ಕೇಳುವವರನ್ನು ಅತಿ ಮರುಳರು, ಅತಿ ದಡ್ಡರು ಎನ್ನುವುದಿಲ್ಲವೇ ಈ ಮೂರೂ ಲೋಕದಲ್ಲಿ ಎಂದು ಹರಿಶ್ಚಂದ್ರನು ಹೇಳಿದನು. ಹರಿಶ್ಚಂದ್ರನು ಗಾನರಾಣಿಯರನ್ನು ಕುರಿತು ಈ ಸತ್ತಿಗೆಯನ್ನು ಜನರಿಗೆ ಕೊಡಬಾರದು. ವಂಶ ಪಾರಂಪರ್ಯದಿಂದ ಬಂದಿದ್ದರಿಂದ ಇದು ತಂದೆಯು, ರಾಜನಿಗೆ ಪಟ್ಟವನ್ನು ಕಟ್ಟುವ ಸಮಯದಲ್ಲಿ ಪೂಜಿಸಿಕೊಳ್ಳುವುದರಿಂದ ಇದು ದೇವರು, ನೆರಳಿನ ತಂಪನ್ನು ಸೊಗಸಾಗಿ ಕೊಡುವುದರಿಂದ ಇದು ಪೋಷಿಸುವ ತಾಯಿಯು, ಯುದ್ಧರಂಗದಲ್ಲಿ ಶತ್ರುಗಳನ್ನು ನಡುಗಿಸುವುದರಿಂದ ಈ ಸತ್ತಿಗೆಯು ಚದುರಂಗ ಬಲ ಎನಿಸಿಕೊಂಡಿದೆ. ಇದನ್ನು ತಿಳಿದು ತಿಳಿದು ಕೇಳುವವರನ್ನು ಅತಿ ದಡ್ಡರು ಎನ್ನುವುದಿಲ್ಲವೇ ಈ ಮೂರು ಜಗದಲ್ಲಿ ಎಂದು ಹರಿಶ್ಚಂದ್ರನು ಗಾನರಾಣಿಯರಿಗೆ ಹೇಳಿದನು. ಧನ್ಯವಾದಗಳು.